ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಗರಿಬೊಮ್ಮನಹಳ್ಳಿ ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣರವರು ಈ ದಿನ ತಮ್ಮ 49ನೇ ವರ್ಷದ ಹುಟ್ಟುಹಬ್ಬವನ್ನು ಪುರಸಭೆಯ ಪೌರ ಕಾರ್ಮಿಕರೊಂದಿಗೆ ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ 90 ಪಾಕೆಟ್ ಅಕ್ಕಿಯನ್ನು ವಿತರಣೆ ಮಾಡಿ ಅವರೊಂದಿಗೆ ಕೇಕ್ ಕಟ್ಟು ಮಾಡುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಈ ದಿನ ಹಗರಿಬೊಮ್ಮನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವ ರೋಗಿಗಳಿಗೆ ಹಣ್ಣು, ಹಂಪಲು, ಬ್ರೆಡ್, ಹಾಲು ವಿತರಣೆಯನ್ನು ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಅವರೊಂದಿಗೆ ಸಂಭ್ರಮದಲ್ಲಿ ಪಾಲ್ಗೊಂಡರು. ಹಾಗೂ ಕೊಟ್ಟೂರು ಪಟ್ಟಣದಲ್ಲಿ ಇರುವ ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿರುವ ವೃದ್ಧರು ಹಾಗೂ ಅನಾಥರಿಗೆ ತಮ್ಮ ಸಹಾಯ ಹಸ್ತವನ್ನು ಚಾಚಿ ಸಹಾಯ ಮಾಡಿದರು. ಹಾಗೂ ಅವರೊಂದಿಗೆ ಕುಳಿತು ಊಟ ಮಾಡಿ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿದ್ದು ಕಂಡುಬಂತು. ನೆರೆದಿದ್ದ ಜನರು ಮಾತನಾಡಿಕೊಂಡಿದ್ದು ಕೇಳಿಬಂದಿತು. ಈ ಸಂದರ್ಭದಲ್ಲಿ ಪುರಸಭಾ ಹಿರಿಯ ಸದಸ್ಯರಾದ ಪವಾಡಿ ಹನುಮಂತಪ್ಪ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ದೇವೇಂದ್ರಪ್ಪ, ಗ್ಯಾರಂಟಿ ಅಧ್ಯಕ್ಷರಾದ ಗುರುಬಸವರಾಜ್ ಸೊನ್ನದ್, SC ಘಟಕದ ಅಧ್ಯಕ್ಷರಾದ ಪ್ರಭಾಕರ್, ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೋರಿಗೋಣಿ ಬಸಪ್ಪ, ಮುಖಂಡರಾದ ಗುಂಡ್ರು ಹನುಮಂತಪ್ಪ, ಹುಚ್ಚಪ್ಪ, ಬಾಳಪ್ಪ, ಡಿಶ್ ಮಂಜುನಾಥ್, ಡಿಶ್ ಶಿವಣ್ಣ, ವಿಜಯಕುಮಾರ್, ಪುರಸಭಾ ಅಧಿಕಾರಿಗಳಾದ ಜಯಲಕ್ಷ್ಮಿ, ಪೌರ ಕಾರ್ಮಿಕ ರಾಜ್ಯಾಧ್ಯಕ್ಷರಾದ ಪ್ರಭಾಕರ್, ವೀರಣ್ಣ, ಪೌರ ಕಾರ್ಮಿಕರು ಇತರರು ಇದ್ದರು.
ऐ मेरी ज़मीं, अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ऐ मेरी ज़मीं, अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
महफूज रहे तेरी आन सदा, चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆ ಕಣ.
ऐ मेरी ज़मीं, अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ಇವತ್ತು ಹಗರಿಬೊಮ್ಮನಹಳ್ಳಿ ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಸೇರಿದಂತೆ ಲೋಡರ್ಸು, ಕಿಲ್ಲರ್ಸು, ವಾಟರ್ ಮ್ಯಾನ್ಗಳಿಗೆ ಸಹ ಒಂದು ಅರ್ಥಗರ್ಭಿತವಾದಂಥ ಇವತ್ತು ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ಕೊಂತಿರ್ತಕ್ಕಂಥ ನಮ್ಮ ಹಗರಿಬೊಮ್ಮನಹಳ್ಳಿಯ ಪ್ರಥಮ ಪ್ರಜೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿಚ್ಚು ಹೃದಯದ ಶ್ರೀ ಮರಿ ರಾಮಣ್ಣನವರು ಇವತ್ತು ಅವರ ಹುಟ್ಟುಹಬ್ಬವನ್ನು ಪೌರ ಕಾರ್ಮಿಕರ ಜೊತೆ, ಪೌರ ನೌಕರರ ಜೊತೆಯಲ್ಲಿ ನಾವು ಆಚರಣೆ ಮಾಡಿಕೊಳ್ಬೇಕು. ಇವತ್ತು ಆ ಹಸಿದ ಹೊಟ್ಟೆಗಳಿಗೆ ತಲಾ 25 ಕೆಜಿ ಅಕ್ಕಿಯನ್ನು ಉಚಿತವಾಗಿ, ಅದು ಸೋನಿಯಾ ಮಸೂರಿ ರಾ ರೈಸನ್ನೇ ಕೊಡಬೇಕು ಮತ್ತು ಬೇರೆ ರೈಸ್ ಕೊಡಬೇಡ್ರಿ ಅಂತಂತೇಳಿ ಇವತ್ತು ಎಲ್ಲ ನೌಕರರಿಗೆ, 96 ಜನ ನೌಕರರಿಗೆ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು ಪ್ರತಿಯೊಬ್ಬ ಪೌರ ನೌಕರರಿಗೆ ಅಕ್ಕಿ ಪ್ಯಾಕೆಟ್ ನೀಡೋದ್ರ ಮೂಲಕ ಅವರ ಬರ್ತಡೆಯನ್ನು, ಜನ್ಮದಿನವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಂತ ಇವತ್ತು ಒಂದು ಸಂದೇಶವನ್ನು ನೀಡಿದ್ದಾರೆ ಈ ಮೂಲಕ. ಇವತ್ತು ನಾವು ಪೌರ ಕಾರ್ಮಿಕರ, ಪೌರ ನೌಕರರ ಜೊತೆಯಲ್ಲಿ ನಾವು ಇದ್ದೇವೆ. ನಮ್ಮ ಜನ್ಮ ದಿನಾಚರಣೆಯಲ್ಲಿ ಅವ್ರಿಗೂ ಸಹ ಭಾಗ ಇರಲಿ, ನಮ್ಮ ಸಂತೋಷದಲ್ಲಿ ಅವರು ಕೂಡ ನಮ್ಮ ಮನೆಯ ಸಂತೋಷವನ್ನ ಹಂಚಿಕೊಳ್ಳಿ ಎಂಬ ನಿಟ್ಟಿನಲ್ಲಿ ಇವತ್ತು ರಾಜ್ಯಕ್ಕೆ ಮಾದರಿಯಾಗಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಮರಿ ರಾಮಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೇವೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷನಾಗಿ ನನಗೆ ಬಹಳ ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ಇವತ್ತು ನನ್ನ ನೌಕರ ನಡುವೆ, ನಮ್ಮ ನೌಕರರ ನಡುವೆ ಬಂದು ಒಬ್ಬ ಪ್ರಥಮ ಪ್ರಜೆ, ನಾನು ನಿಮ್ಮಲ್ಲಿ ಒಬ್ಬ ಅಂತಂತೇಳಿ ಜನ್ಮದಿನ ಆಚರಣೆ ಮಾಡ್ಕೊಂತಿರೋದು ಇದು ನಮ್ಮ ಕುಟುಂಬದ ಹಿರಿಯ ಮುತ್ಸಜ್ಜಿಯ ದೊಡ್ಡ ಗುಣ, ಹೃದಯವಂತಿಕೆ ಅಂತಂತ ಹೇಳಿದ್ರೆ ತಪ್ಪಾಗಲಾರದು.
ದೇವರು ಅವರಿಗೆ ಆಯುರು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನ ರಾಜಕೀಯದಲ್ಲಿ ಇನ್ನ ಉನ್ನತ ಸ್ಥಾನಕ್ಕೆ ಏರಲಿ ಅಂತಂತೇಳಿ ಇಡೀ ನಮ್ಮ ರಾಜ್ಯದ ಸಮಸ್ತ ಪೌರ ನೌಕರ ಪರವಾಗಿ ಹಾಗೂ ಹಗರಿಬೊಮ್ಮನಹಳ್ಳಿಯ ಸಮಸ್ತ ಪೌರ ನೌಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಿದ್ದೇನೆ ಬಂಧುಗಳೇ.
ಆತ್ಮೀಯ ನನ್ನ ಸೋದರರು, ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಪುರಸಭೆ ವ್ಯಾಪ್ತಿಯಲ್ಲಿ 23 ಬರ್ತಕ್ಕಂಥ ಅಭಿವೃದ್ಧಿಯ ಅಧಿಕಾರರು, ಕೆಲಸ ಕಾರ್ಯಗಳ ಬಗ್ಗೆ ಚಿಂತನೆ ಇರ್ತಕ್ಕಂಥ, ಈ ದಿನ 49ನೇ ವರ್ಷವನ್ನು ಪೂರೈಸಿ 50ನೇ ವರ್ಷದ ಹುಟ್ಟಹಬ್ಬವನ್ನು ಆಚರಣೆ ಮಾಡಿಕೊಳ್ತಕ್ಕಂಥ ಮರಿರಾಮಣ್ಣವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ವಾರ್ಡ್ ನಂಬರ್ 22ರಲ್ಲಿ ಒಂದು 100 ಜನ ಪೌರ ಕಾರ್ಮಿಕರನ್ನು ಪದ್ಮಾವತಿ ರೈಸ್ ಮಿಲ್ಲಲ್ಲಿ ರಾಜ್ಯ ನೌಕರ ಸಂಘದ ಅಧ್ಯಕ್ಷರ ಒಡಗೂಡಿ, ಪುರಸಭೆ ಸದಸ್ಯರನ್ನು ಒಳಗೂಡಿ, ಅಧ್ಯಕ್ಷರು, ಉಪಾಧ್ಯಕ್ಷ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗೋಣಿಬಸಪ್ಪನವರು ಬಂದರು. ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಮಾಜಿ ಶಾಸಕರು, KMF ಅಧ್ಯಕ್ಷ ಆಗಿರ್ತಕ್ಕಂಥ ಭೀಮಾನಾಯಕ್ ಸರ್ ಅವರ PA ಆಗಿರ್ತಕ್ಕಂಥ ಸೋಮಣ್ಣ ಗೆದ್ಲಗಟ್ಟಿ ಅವರಿದ್ದಾರೆ, ಮಂಜಣ್ಣ ಮುಂಡ್ರಿಗೆ ಅವರಿದ್ದಾರೆ. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಸಮಯದ ಅಭಾವ ಇದೆ. ಅವರು ನಮ್ಮ ಹೆಸರು ಹೇಳಿ ಹೇಳಿ ಅಂತಂದು ಹೇಳ್ತಾರೆ, ಬಟ್ ಹೇಳಲ್ಲ ನಾನು, ಯಾಕಂದ್ರೆ ಭಾಳ ಹುಷಾರಿರ್ತೀನಿ, ಅನುಭವ ಇದೆ ಅಲ್ಲ. ಹಾಗಾಗಿ ಇವತ್ತು 100 ಜನಕ್ಕೆ ಪೌರ ಕಾರ್ಮಿಕರಿಗೆ ಅಕ್ಕಿ ಕೊಡ್ತಕ್ಕಂಥದ್ದು ಏನಿದೆಯಲ್ಲ, ಸೋನಾ ಮಸೂರಿ ಕೊಡ್ತಕ್ಕಂಥದ್ದು ಭಾಳ ಹೆಮ್ಮೆ ಅನಿಸ್ತಾ ಇದೆ. ಎಷ್ಟೋ ರಾಜಕಾರಣಿಗಳು ಈ ಥರ ಹುಟ್ಟಹಬ್ಬಗಳನ್ನು ಆಚರಣೆ ಮಾಡ್ಕೊಂತಾರೆ, ಬಟ್ ಆದರೆ ಈ ಥರ ಆಚರಣೆ ಮಾಡ್ಕೊಳ್ಳೋದು ನನ್ನ ರಾಜಕೀಯ ಜೀವನದಲ್ಲಿ ಇದೇ ಮೊದಲು ನಾನು ನೋಡಿರೋದು. ಯಾಕಂತ ಹೇಳಿದ್ರೆ ಪೌರ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾರೆ ಅಂತೇಳಿ ನಾವು ಲಕ್ಷ್ಮಣಣ್ಣವರು, ಹುಚ್ಚಪ್ಪ ಅವರು, ಅನೇಕ ಜನ ನನ್ನ ಜೊತೆಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ನೋಡಿದ್ದೀವಿ. ನಾನು ಇವತ್ತು ಒಂದು ದಿನ ಪ್ಯಾಕೆಟ್ ಕೊಡೋಕೆ ಬೆಳಗ್ಗೆ ಎದ್ದು ಬರೋಕ್ಕೆ ಒದ್ದಾಡೀನಿ ನಾನು ಇವತ್ತು, ಅಷ್ಟು ತ್ರಾಸ ಅನ್ನಿಸ್ತೆ. ಬಟ್ ಆದರೆ ಇವತ್ತು ಅವ್ರು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಪೌರ ಕಾರ್ಮಿಕರೇನು ನಮ್ಮ ಈರಪ್ಪ ಪ್ರಭಾಕರ್ ಇರ್ಬೋದು, ಅವ್ರ ಜೊತೆಗೂಡಿರ್ತಕ್ಕಂಥ ಎಲ್ಲ ವರ್ಕರ್ಸ್ ಏನಿದಾರಲ್ಲ, ಅವರೆಲ್ಲ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಂದು ಪಾಪ ಅಷ್ಟೊತ್ತಿಗೆ ಕೆಲಸ ಮಾಡೋದಿತ್ತಲ್ಲ, ಅಷ್ಟು ಸುಲಭದ್ದಲ್ಲ. ಅಂಥವ್ರನ್ನ ಗುರುತಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಸಹೃದಯ ವಂತಿಕೆ ಇರ್ಬೇಕು. ಎಲ್ಲರಲ್ಲಿ ಹಣ ಇರ್ತೈತಿ, ಆಸ್ತಿ ಇರ್ತೈತಿ, ಎಲ್ಲ ಇರ್ತೈತಿ, ಕೊಡ್ತಕ್ಕಂಥದ್ದೊಂದು ಬೇಕಲ್ಲ, ಮನಸ್ಥಿತಿ ಗುಣ ಬೇಕಲ್ಲ. ಹಂಗಾಗಿ ಇವತ್ತು ಭಾಳ ಹೆಮ್ಮೆ ಅನಿಸ್ತಾ ಇದೆ. ಪುರಸಭೆ ಅಧ್ಯಕ್ಷರು, ಸರ್ವ ಸದಸ್ಯರು ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಸಿಬ್ಬಂದಿ ನಮ್ದು ಏನು ಪೌರ ಕಾರ್ಮಿಕರು ಇದಾರಲ್ಲ, ಅವರಿಗೆ ನಾವು ಗೌರವ ಕೊಟ್ಟಾಗ ಮಾತ್ರ ಅವರು ನಮ್ಮ ವಾರ್ಡ್ಗಳಲ್ಲಿ ಅತಿ ಹೆಚ್ಚು ಕೆಲಸಗಳನ್ನು ಮಾಡ್ತಾರೆ. ಅವ್ರು ಕೆಲಸ ಮಾಡಿದಾಗ ಮಾತ್ರ ನಮ್ಗೆ ಹೆಸರು ಬರ್ತೈತಿ. ಇಲ್ಲ ಅಂತ ಹೇಳಿದ್ರೆ ನಾವು 5 ವರ್ಷ ಕಳೆದು ಹೋಗ್ಬಿಡ್ತೀವಿ. ಕಳೆದು ಹೋದಾಗ ಜನ, ಸಾಮಾನ್ಯ ಜನರು ಮಾತಾಡ್ತಾರೆ ಅವ್ರವ್ರ ವಾರ್ಡ್ಗಳಲ್ಲಿ, ಅವನು ಪುರಸಭೆ ಸದಸ್ಯ ಆದ, ಏನು ಕೆಲಸ ಮಾಡಲಿಲ್ಲ, ಅವ್ನು ಹಂಗೆ ಬಂದು ಹಂಗೆ ಹೋದ ಅಂತಾರೆ. ಅದಕ್ಕೆ ಕಾರಣಕರ್ತರು 75% ಅವರೇ, ಪುರಸಭೆ ಏನು ನಮ್ಮ ಇವ್ರು ಇದಾರೆ, ಪೌರ ಕಾರ್ಮಿಕರು ಇದಾರಲ್ಲ, ಎಲ್ಲ ಲೈಟ್ ರಿಪೇರಿಯಿಂದ ಹಿಡ್ಕೊಂಡು, ವಾಟರ್ ಸಪ್ಲೈಯಿಂದ ಹಿಡ್ಕೊಂಡು, ಚರಂಡಿ ಕ್ಲೀನ್ ಮಾಡ್ತಕ್ಕಂಥದ್ದು ಇರ್ಬೋದು. ಆಮೇಲೆ ನಮ್ಮ ಮಶಾಣ ನಮ್ಮದು ಮೊನ್ನೆ ರೀಸೆಂಟಾಗಿ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು ಸೇರಿ ಒಂದು ಮುಕ್ತಿ ವಾಹನ ಸತಿಗೆ ಮಾಡಿದ್ರು. ಅದು ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಒಳ್ಳೆಯ ಹೆಸರು ಉಳಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಪುರಸಭೆಯ ಅಧ್ಯಕ್ಷರು ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ತಮಗೆ ಆ ಭಗವಂತ ಶ್ರೀ ಗುರು ಕೊಟ್ರೇಶ್ವರ ನೂರು ಕಾಲ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಉತ್ತಮವಾದ ಭವಿಷ್ಯ ಇದೆ. ಇದೇ ರೀತಿ ಇವತ್ತೊಂದು 100 ಜನ ಪೌರ ಕಾರ್ಮಿಕರ ಮಧ್ಯೆ ಏನು ಆಚರಣೆ ಮಾಡ್ಕೊಂಡಿದ್ರಿ, ಇನ್ನು ಬರ್ತಾ ಬರ್ತಾ ದಿನಮಾನಗಳಲ್ಲಿ ಎಷ್ಟೋ ಜನ ಬಡವರು ಇದ್ದಾರೆ, ಅವ್ರ ಜೊತೆ ನೀವು ಹಂಚ್ಕೊಂತೀರಿ ಅಂತಕ್ಕಂಥ ಆಶಾಭಾವನೆಯನ್ನು ಹೊಂದಿ ಈ ಒಂದು ಹುಟ್ಟುಹಬ್ಬದ ಶುಭಾಶಯಕ್ಕೆ ಪೌರ ಕಾರ್ಮಿಕರು ಏನು ಕೇಕ್ ಕಟ್ ಮಾಡೋದ್ರ ಮೂಲಕ ಇವತ್ತು ತಮ್ಮ ವಿಶ್ ಮಾಡೋದು ನನಗೆ ಅನಿಸ್ತಾ ಇದೆ. ಹಗರಿಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಉಡುಪಿ ಆಗ್ಲಿದ್ದಾನ ಪಂಚಾಯತಿ ಅಧ್ಯಕ್ಷರನ್ನ ಹಿಡ್ಕೊಂಡು ಪುರಸಭೆ ಅಧ್ಯಕ್ಷರಿಗೆ ಆಯ್ಕೆ ಮಾಡೋದು ಇದೇ ಫಸ್ಟ್ ಅನಿಸ್ತದೆ ನನಗೆ. ಯಾಕಂತ ಹೇಳಿದ್ರೆ ಇಡೀ ಪೌರ ಕಾರ್ಮಿಕರೆಲ್ಲ ಒಗ್ಗಟ್ಟಾಗಿ ಒಬ್ಬ ಅಧ್ಯಕ್ಷರಿಗೆ ವಿಶ್ ಮಾಡಿರ್ತಕ್ಕಂಥದ್ದು, ಕೇಕ್ ಕಟ್ ಮಾಡಿರ್ತಕ್ಕಂಥದ್ದು ಇದು ಒಂದು ಇತಿಹಾಸ. ಇವತ್ತು ಇತಿಹಾಸ ಪುಟಕ್ಕೆ ತಾವೆಲ್ಲ ಪೌರ ಕಾರ್ಮಿಕರು ಸೇರಿದಿರಿ. ನಾವು ಸದಸ್ಯರು ಅಂತೇಳಿ ನೀವು ಯಾರು ಅನ್ಕೋಬೇಡ್ರಿ, ನಾವು ನಿಮ್ಮಲ್ಲಿ ಒಬ್ಬ ಅಣ್ಣ, ತಮ್ಮ, ಸೋದರ ಅಂತೇಳಿ ಅನ್ಕೊಳ್ರಿ. ಯಾಕಂತ ಹೇಳಿದ್ರೆ ನಾವು ನೀವು ಇವತ್ತು ನಾವು ಯಾವ ಕಾಲದಿಂದನ ನಿಮ್ಮ ನೋಡ್ಕೊಂಡ್ ಬಂದಿದ್ವಿ. ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನೀವಾಗೆ ಕೆಲಸ ಮಾಡಿದ್ರೆ ನಮಗೆ ಹೆಸರು ಬರ್ತೈತಿ. ಅಧ್ಯಕ್ಷರು, ಉಪಾಧ್ಯಕ್ಷರ ಜೊತೆ, ಸರ್ವ ಸದಸ್ಯರ ಜೊತೆ ಎಲ್ಲ 23 ವಾರ್ಡಲ್ಲಿ ಕೈ ಜೋಡಿಸಿ ಉತ್ತಮವಾದಂಥ ಕೆಲಸ ಮಾಡ್ರಿ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ, ನಿಮ್ಮ ಕುಟುಂಬದ ಬಗ್ಗೆ ಗಮನ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಹುಟ್ಟುಹಬ್ಬವನ್ನು ಆಚರಿಸಿ ಈಗ ಆಚರಣೆ ಮಾಡಿಕೊಳ್ತಕ್ಕಂಥ ನಮ್ಮ ಮರಿರಾಮಣ್ಣ ಪುರಸಭಾ ಅಧ್ಯಕ್ಷರಿಗೆ ಶ್ರೀ ಗುರು ಕೊಟ್ರೇಶ್ವರ ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತಾ ಇದ್ದೇನೆ.
ಈ ದಿನ ಹಗರಿಬೊಮ್ಮನಹಳ್ಳಿಯ ಪ್ರಥಮ ಪ್ರಜೆ, ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮರಿರಾಮಣ್ಣನವರ 49ನೇ ಹುಟ್ಟುಹಬ್ಬ ಶುಭಾಶಯ ಕೋರಲು ಎಲ್ಲ ಕಾರ್ಮಿಕ ಬಂಧುಗಳು, ಎಲ್ಲ ನೌಕರ ವರ್ಗದವರು ಇದ್ದೀರಿ. ಈ ಒಂದು ಶುಭ ಗಳಿಗೆಯಲ್ಲಿ ನಾವೆಲ್ಲ ಸಾಕ್ಷ್ಯಕ್ಕೆ ಮೊಟ್ಟ ಮೊದಲನೇದಾಗಿ ಹೆಮ್ಮೆ ಪಡ್ತೀನಿ. ಅದೇ ರೀತಿಯಲ್ಲಿ ಈ 49ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ಮರಿರಾಮಣ್ಣನವರಿಗೆ ನಿಮ್ಮೆಲ್ಲರ ಮುಖಾಂತರ ನಿಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಹಿತ ಕೋರ್ತೀನಿ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರ, ಆರೋಗ್ಯ, ಐಶ್ವರ್ಯ ಕೊಟ್ಟು ನಮ್ಮ ನಿಮ್ಮೆಲ್ಲರ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಏನು ಈ ಒಂದು ಅರ್ಥಪೂರ್ಣ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಇಡೀ ಪೌರ ಕಾರ್ಮಿಕರು ಎಲ್ಲ ಬಂಧುಗಳು ಬಂದು ಇವತ್ತು ಅವ್ರಿಗೆ ವಿಶ್ ಮಾಡಿದ್ದೀರಿ. ಆ ಒಂದು ಅದ್ಭುತ ಕ್ಷಣಕ್ಕೆ ನಾವು ಕೂಡ ಇಲ್ಲಿದ್ದದ್ದು ನಮಗೆ ಖುಷಿ ವಿಚಾರ ಅನ್ನುವಂಥ ಮಾತನ್ನು ಹೇಳಿ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ಎಲ್ಲ ಬಂಧುಗಳಿಗೂ ಗೌರವಪೂರ್ವಕ ನಮಸ್ಕಾರವನ್ನು ತಿಳಿಸಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. 49ನೇ ವರ್ಷದ ಹುಟ್ಟುಹಬ್ಬದ ವಿಶೇಷ ಸಂದರ್ಭದಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಹುಟ್ಟುಹಬ್ಬಕ್ಕೆ ತಾವೇ ಸಾಕ್ಷಿಯಾಗಿ ನಿಂತಿರ್ತಕ್ಕಂಥ ನೂತನ ಪುರಸಭೆಯ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯನಾಗಿರ್ತಕ್ಕಂಥ ಶ್ರೀಯುತ ಮರಿರಾಮಣ್ಣನವರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಪುರಸಭೆಯ ಸದಸ್ಯರಿಗೂ, ನಮ್ಮ ಆತ್ಮೀಯ ಗೆಳೆಯರಿಗೂ ಮತ್ತು ಪೌರ ಕಾರ್ಮಿಕರಿಗೂ, ಪೌರ ಕಾರ್ಮಿಕರ ಅಧ್ಯಕ್ಷರಾಗಿರ್ತಕ್ಕಂಥವರಿಗೂ, ಮುಖಂಡರಿಗೂ ಎಲ್ಲರಿಗೂ ಕೂಡ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಒಂದು ವಿಶೇಷ ದಿನ. ನಾವು ಏನಾದರೂ ವಿಶೇಷ ದಿನವನ್ನು ಒಂದು ಸಾರ್ಥಕತೆಯನ್ನು ಮೆರೆಯುವಂಥ ನಿಟ್ಟಿನಲ್ಲಿ ಏನು ಮಾಡಿದರೆ ಅದು ಸಾರ್ಥಕತೆ ಆಗ್ತದೆ ಅಂತಕ್ಕಂಥದ್ದನ್ನು ಪ್ರಬಲವಾಗಿ ವಿಚಾರ ಮಾಡಿ ರಾಮಣ್ಣನವರು ತಮ್ಮೊಂದಿಗೆ ಈ ದಿನ ಕಳಿಬೇಕು, ನೊಂದ ಜೀವಿಗಳಿಗೆ ನಾನು ಆಸರೆ ಆಗಬೇಕು, ಆಗಿದ್ರೆ ಮಾತ್ರ ನನ್ನ ಜನ್ಮ ದಿನದ ಶುಭ ಸಾರ್ಥಕತೆ ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮೊಂದಿಗೆ ಈ ದಿವಸ ಬೆರೆತು ಎಲ್ರಿಗೂ ಕೂಡ ವಿಶೇಷವಾಗಿ ಅಕ್ಕಿಯನ್ನು ನೀಡುವುದರ ಮುಖಾಂತರ ತಮ್ಮ ಜನ್ಮದಿನದ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಾನು ರಾಮಣ್ಣನವರಿಗೆ ಅಭಿನಂದನೆಗಳನ್ನು ಕೂಡ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ಗೆಳೆಯ ಹನುಮಂತಣ್ಣವ್ರು ಹೇಳ್ದಂಗೆ ಕೊಡುಗೈ ಎಲ್ಲರಿಗೂ ಇರೋದಿಲ್ಲ, ರೊಕ್ಕ ಸಾಕಷ್ಟು ಎಲ್ರಿಗೂ ಇರ್ತದೆ, ಆದರೆ ಕೊಡ್ತಕ್ಕಂಥ ಮನಸ್ಸು ಭಾಳ ಜನಕ್ಕೆ ಇರೋದಿಲ್ಲ. ಆದರೆ ಈ ದಿನ ತೋರಿಸಿದರೆ ಅವ್ರು ತೋರಿಸಲಾರದೆ ಇರ್ತಕ್ಕಂಥದ್ದನ್ನು ಕೂಡ ಭಾಳಷ್ಟು ಜನಕ್ಕೆ ತೆರೆಮರೆಯಲ್ಲಿ ಕೂಡ ಅವರು ಎಜುಕೇಷನ್ ಆಗಿರ್ಬೋದು, ಅತ್ಯಂತ ಕೆಳ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲದನ್ನು ಕೂಡ ಅವರು ಮಾಡಿದ್ದಾರೆ. ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ತದೆ, ಇನ್ನೊಂದು ದಿವಸ ಮತ್ತೆ ಹೇಳ್ತಾ ಇದ್ದೀನಿ. ಪುರಸಭೆಗೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಶುಭಗಳಿಗೆ ಅನ್ನೋದು ಕೂಡ ತಪ್ಪಾಗ್ಲಾರ್ದಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಅವ್ರ ಜೊತೆಗೆ ಅವ್ರ ಅಧ್ಯಕ್ಷರು, ನೀವು ಪೌರ ಕಾರ್ಮಿಕರು ಅನ್ನುವಂಥ ನಿಟ್ಟಿನಲ್ಲಿ ಇಲ್ದನೆ ನಾವೆಲ್ಲರೂ ಕೂಡ ಒಂಥರ ಆತ್ಮೀಯರು ಮತ್ತು ಅಣ್ಣ ತಮ್ಮಂದಿರು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸುವಂಥ ನಿಟ್ಟಿನಲ್ಲಿ ತಮ್ಮ ವಿಶ್ವಾಸ ಮತ್ತು ಸಲಹೆ ಮಾರ್ಗದರ್ಶನಗಳನ್ನು ಒಳಗೊಂಡು ತಾವೆಲ್ಲರೂ ಕೂಡ ಈ ನಗರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಅಭಿವೃದ್ಧಿ ಪಥದಲ್ಲಿ ಸಾಗಿ ಬಂದಿರತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ವಿಶೇಷವಾಗಿ ಆರೋಗ್ಯ, ಐಶ್ವರ್ಯ ಮತ್ತು ವಿಶೇಷವಾಗಿ ಅವರು ಸದಾ ನಗ್ತಾ ಇರಲಿ, ತಮ್ಮೊಂದಿಗೆ ಸ್ಪಂದಿಸ್ತಾ ಇರಲಿ, ಇದೇ ರೀತಿ ಅವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಪುರಸಭೆಯ ಮೊದಲನೇ ಪ್ರಜೆಯ 49 ವರ್ಷ ಮುಗಿಸಿ 50ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಯಾಕಂದರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಯಾವುದೇ ಒಂದು ವಾರ್ಡ್ಗಳಲ್ಲಿ ಆಗಲಿ, ಯಾವುದೇ ಒಂದು ಕೆಲಸ ಕಾರ್ಯ ಇದ್ದರೆ ಅಲ್ಲಿಗೆ ಹೋಗಿ ನಮ್ಮ ಪುರಸಭೆ ಅಧ್ಯಕ್ಷರು ಸ್ಪಂದನೆ ಮಾಡಿ ಅಭಿವೃದ್ಧಿ ಹರಿಕಾರ ಅಂತ ಹೇಳಿ ಹೆಸರು ಪಡೆದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಈ ಒಂದು ಪುರಸಭೆಯ ಎಲ್ಲ ಪೌರ ಕಾರ್ಮಿಕರ ಮುಖಾಂತರ ಅವರಿಗೆ ಒಂದು ಏನೋ ತಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟೇ ಒಂದು ಕೊಟ್ಟು ಈ ಒಂದು ಅವರ ಜೊತೆಯಲ್ಲೇ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂತ ಇರ್ತಕ್ಕಂಥ ಅಧ್ಯಕ್ಷರು. ಅದೇ ರೀತಿ ಈಗ ಕೊಟ್ಟೂರಿಗೆ ಹೋಗಿ ಅನಾಥ ಆಶ್ರಮದಲ್ಲಿ ಅವ್ರ ಜೊತೆಯಲ್ಲೇ ಕುಳಿತುಕೊಂಡು ಊಟ ಮಾಡಿ ಅವರಿಗೆ ನಾನು ಕೈಲಾದಷ್ಟು ಸಹಾಯ ಮಾಡ್ತಂತ ಹೇಳಿ ಬಂದು ಆ ಒಂದು ದೊಡ್ಡ ಗುಣ ಎಲ್ಲರಿಗಿರಲ್ಲ. ಆದರೆ ಈ ಅಧ್ಯಕ್ಷರಿಗೆ, ಪುರಸಭೆ ಅಧ್ಯಕ್ಷರಿಗೆ ಆ ಒಂದು ಗುಣ ಇದೆ. ಅದು ಇನ್ನೂ ಇದೇ ರೀತಿ ಮುಂದುವರಲಿ. ಅದೇ ರೀತಿ ಎಲ್ಲ ಪೌರ ಕಾರ್ಮಿಕರು ಇನ್ನೂ ಏನಿದ್ದಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನು ಕೊಡಲಿ. ಪುರಸಭೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಈ ರೀತಿ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಅವರ ಆರೋಗ್ಯವನ್ನು ಕಾಪಾಡ್ಕೊಂತ ಎಲ್ಲ ವಾರ್ಡ್ಗಳಲ್ಲಿ ಸ್ವಚ್ಛತೆಯನ್ನು ಅವರು ಸಹ ಕಾಪಾಡಲಿ. ಅವ್ರಿಗೆ ಈ ಏನು ಪೌರ ಕಾರ್ಮಿಕರು ಅವ್ರ ಜೊತೆಲಿ ಆಚರಣೆ ಮಾಡ್ಕೊಳ್ಳೋ ಕಾರಣ ಏನಂದರೆ ಅವರ ಒಂದು ಖುಷಿ ಪಡಿಸ್ಲಿಕ್ಕೋಸ್ಕರ ಪುರಸಭೆಯಲ್ಲಿ ಯಾರೇ ಒಂದು ಇಲ್ಲಿ ನಾನು ಅಧ್ಯಕ್ಷ, ನಾನು ಮೆಂಬರು, ನಾನು ಇದೆಲ್ಲ ಅವರು ನಮ್ಮ ಜೊತೆಲೇ ಅವರು ಇದ್ದರೆ ಪುರಸಭೆ ನಾವಿಂದ ಅಂದ ಮಾಡೋಕ್ಕಾಗಲ್ಲ, ಅವ್ರು ಮಾಡಿದ್ರೆ ಪುರಸಭೆ ಆಗ್ತದೆ ಅಂತ ಹೇಳಿ ಅವ್ರ ಜೊತೆಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೆ ಇನ್ನೂ ನೂರಾರು ವರ್ಷ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳುವಂಥ ಅವಕಾಶ ಸಿಗಲಿ ಅಂತ ಹೇಳಿ ನಾನು ಎರಡು ಮಾತು.
ನಂದು ಈ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ನನ್ನ ಸೇವೆಯನ್ನು ಮಾಡಲಿಕ್ಕೆ ಕಾರಣೀಭೂತರಾದ ಎಲ್ಲ ಕಾಂಗ್ರೆಸ್ ಪಕ್ಷದ ಸದಸ್ಯರಿಗೂ, ವಿರೋಧ ಪಕ್ಷದ ಸದಸ್ಯರಿಗೂ, ಮೇಲಾಗಿ ರಾಜ್ಯ KMF ಅಧ್ಯಕ್ಷರಾದಂಥ ಮಾಜಿ ಶಾಸಕರಾದಂಥ ಈ ಭೀಮಾ ನಾಯಕ್ ಅವರು ಸರ್ ಅವರಿಗೆ ಈ ಕ್ರೆಡಿಟ್ ಸಲ್ಲುತ್ತದೆ ಅಂತ ಹೇಳಕ್ ಬಯಸ್ತೇನೆ. ಅವರಿಗೆ ನನ್ನ ಏನು ಕುಂದಿರಿಸಿ ಅಧಿಕಾರ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಿಗೂ, ಎಲ್ಲ ಸದಸ್ಯರಿಗೂ, ಹಿರಿಯರ ನಾಯಕರಾದಂಥ ಮಂಜಣ್ಣವರಿಗೂ, ಎಲ್ಲ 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 ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೂ, ಆಮೇಲೆ ಮೇಲಾಗಿ ಕ್ರೆಡಿಟ್ ಕೋರ್ಸ್ನು ಭೀಮಾ ನಾಯಕ್ ಸರ್ ಅವರಿಗೆ.
21ನೇ ವಾರ್ಡ್
21ನೇ ವಾರ್ಡಿನ ಮತದಾರರಿಗೆ ಸುತ್ತ ಈ ಕ್ರೆಡಿಟ್ ಸಲ್ತದೆ ಅಂತ ಹೇಳಕ್ ಬಯಸ್ತೇನೆ.
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕ.